ನಮಸ್ಕಾರ ಗೆಳೆಯರೆ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೆ, 10 ವರ್ಷಗಳು ಬಹಳ ಹೆಚ್ಚಿನ ಟೈಮ್ ಇದಾಗಿರ್ತದೆ. ಹಾಗೆಯೇ ಈ 10 ವರ್ಷದಲ್ಲಿ ನಿಮಗೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವಮಾನ ಮಾಡುವ ಪ್ರಯತ್ನವನ್ನು ಮಾಡಿದರೆ, ನಿಮ್ಮ ಪ್ರತಿಷ್ಠೆಯನ್ನು ಬೀಳಿಸುವ ಪ್ರಯತ್ನವನ್ನು ಮಾಡಿದರೆ, ಹಾಗೂ ತಪ್ಪು ಯಾರೇ ಮಾಡಿರಲಿ ಅದಕ್ಕೆ ನಿಮ್ಮನ್ನೇ ಹೊಣೆ ಮಾಡಿ ನಿಮಗೆ ನಷ್ಟವನ್ನು ಕೂಡ ಹೊರಿಸಿದರೂ ಆಗ ನಿಮಗೆ ಎಷ್ಟು ನೋವಾಗಬಹುದು. ನಿಜವಾಗ್ಲೂ ಬಹಳ ಹೆಚ್ಚು ನೋವಾಗತ್ತೆ ಮತ್ತು ನಷ್ಟದಿಂದಾಗಿಯೇ ನೀವು ತೊಂದರೆಗೀಡಾಗಬಹುದು. ಹಾಗೂ ಈ ರೀತಿಯಲ್ಲೇ ಭಾರತದ ಸರ್ಕಾರಿ ಕಂಪನಿಯ ವಿರುದ್ಧ ವಿದೇಶಿ ಕಂಪನಿಗಳ ಮೂಲಕ ಮಾಡಲಾಗಿತ್ತು. ಇದರ ಮುಖಾಂತರ ಭಾರತದ ಇಮೇಜನ್ನು ಡೈರೆಕ್ಟ್ಲಿ ಹಾಳು ಮಾಡುವುದರಲ್ಲಿ ಪ್ರಯತ್ನವನ್ನ ಮಾಡಲಾಗುತ್ತಿತ್ತು. ಆದರೆ ನಿಮಗಿದು ತಿಳ್ಕೊಂಡು ಖುಷಿಯಾಗಬಹುದು. ಜನವರಿ 26ರ ಸಮಾರೋಹ ದಿನದಂದೇ ಭಾರತಕ್ಕಾಗಿ ಎಲ್ಲಕ್ಕಿಂತ ದೊಡ್ಡ ಸಂತೋಷದ ಸುದ್ದಿ ಬಂದಿದೆ. ಹೌದು ಗೆಳೆಯರೆ, ಸಂತೋಷದ ಸುದ್ದಿ ಏನಂದ್ರೆ 10 ವರ್ಷಗಳಿಂದಲೂ ನಡೆಯುತ್ತಿರುವ ಈ ಜಗಳದಲ್ಲಿ ಫೈನಲಿ ನಾವು ಗೆದ್ದಿದ್ದೇವೆ. ಹಾಗೂ ಈ ಜಗಳ ನಮ್ಮ ಪ್ರತಿಷ್ಠೆಯದು ಆಗಿತ್ತು, ನಮ್ಮ ಮಾನದಾಗಿತ್ತು ಹಾಗೂ ನಮ್ಮ ಸಮ್ಮಾನದ್ದು ಆಗಿತ್ತು. ಹಾಗೂ ಈ 10 ವರ್ಷಗಳವರೆಗೂ ನಾವು ಬಹಳಷ್ಟು ಸಹಿಸಿಕೊಂಡಿದ್ದೇವೆ. ಆದರೆ ಈಗ ನಮಗೆ ಇದರ ಒಂದು ಪರಿಹಾರವೂ ಸಿಕ್ಕಿದೆ, ಅದನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ. ಸೊ ಬನ್ನಿ ಗೆಳೆಯರೆ, ಏನು ಈ ವಿಷಯ ಅನ್ನೋದನ್ನ ಪೂರ್ತಿ ವಿಸ್ತಾರವಾಗಿ ಹೇಳ್ತೇನೆ. ಸೊ ಈ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಸೊ ಗೆಳೆಯರೆ, ಈ ಪೂರ್ತಿ ಸಮಸ್ಯೆ ಪ್ರಾರಂಭವಾಗಿದ್ದು 2010ರಲ್ಲಿ. ಆ ಸಮಯದಲ್ಲಿ ಭಾರತದ ಕಂಪನಿ ONGCಗೆ ಬ್ರಾಜಿಲ್ನ ಕಂಪನಿ ಪೆಟ್ರೋಬ್ರಾಸ್ ಹಾಗೂ ಇಟಲಿಯ ಕಂಪನಿ ENI, ಇದನ್ನ ಹೊರತು ನಾರ್ವೆಯ ಕಂಪನಿ ರಾಕ್ಸೋರ್ಸ್, ಈಗ ಇದನ್ನ ಪ್ಯೂರ್ E&P ಅಂತಾನೂ ಹೇಳಲಾಗ್ತದೆ, ಇವರ ಜೊತೆ ಕೂಡಿಕೊಂಡು ತೈಲವನ್ನ ಪತ್ತೆ ಹಚ್ಚುವ ಕೆಲಸವನ್ನ ಕೊಡಲಾಗಿತ್ತು. ಹಾಗೂ ಇದಕ್ಕಾಗಿ ಮಹಾನದಿ ಬೇಸಿನ್ ಸ್ಕ್ರೀನ್ ಮೇಲೆ ನೀವು ನೋಡಿ, ಇದು ಮಹಾನದಿ ಬೇಸಿನ್ ಆಗಿದೆ. ಇದನ್ನ ಹೊರತು ಕಾವೇರಿ ಬೇಸಿನ್ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಕಡಿಮೆ ಅಂದ್ರೂ 3 ಬ್ಲಾಕ್ ಇದ್ದವು. ಇವರಿಗೆ ಇದರಲ್ಲಿ ಕಚ್ಚಾ ತೈಲವನ್ನ ಪತ್ತೆ ಹಚ್ಚುವುದಾಗಿತ್ತು. ಇದನ್ನ ಹೊರತು ಆಂಧ್ರ ಪ್ರದೇಶನ ಕೋಸ್ಟ್ನ ಹತ್ತಿರ ಇರುವ ಕೃಷ್ಣಾ ಗೋದಾವರಿ ಬೇಸಿನ್ ಏನಿದೆ, ಸ್ಕ್ರೀನ್ ಮೇಲೆ ನೀವು ಮ್ಯಾಪ್ ಅಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿನೂ ಕೂಡ ಈ 3 ಬ್ಲಾಕ್ ಅನ್ನ ಕೊಡಲಾಗಿತ್ತು ಹಾಗೂ ಇದರಲ್ಲಿ ಕಚ್ಚಾ ತೈಲದ ಪತ್ತೆಯನ್ನು ಮಾಡುವುದಾಗಿತ್ತು. ಆದಾಗ್ಯೂ ಈ 4 ಕಂಪನಿಗಳು 1 ವರ್ಷಗಳವರೆಗೂ ತೈಲದ ಪತ್ತೆ ಹಚ್ಚುವಿಕೆಯಲ್ಲಿ ನಿರಂತರವಾಗಿದ್ದರು. ಆದರೆ ಈ 3 ಸ್ಥಳದಿಂದ ಆ ಕಂಪನಿಗಳಿಗೆ ಏನು ಸಿಗಲಿಲ್ಲ, ಎಲ್ಲ ಬ್ಲಾಕ್ ಖಾಲಿನೇ ಇದ್ದವು. ಹೀಗಾದಾಗ ಬ್ರೆಜಿಲ್ನ ಕಂಪನಿ ಪೆಟ್ರೋಬ್ರಾಸ್, ಇಟಲಿಯ ಕಂಪನಿ ENI ಹಾಗೂ ನಾರ್ವೆ ಕಂಪನಿ ರಾಕ್ಸೋರ್ಸ್, ಈ 3 ವಿದೇಶಿ ಕಂಪನಿಗಳು ONGCಗೆ ಪತ್ತೆ ಮಾಡುವ ಮಧ್ಯದಲ್ಲೇ ಬಿಟ್ಟು ಮರಳಿ ತಮ್ಮ ದೇಶಕ್ಕೆ ಓಡಿ ಹೋದವು. ಅಷ್ಟೇ ಅಲ್ಲದೆ ಇವರು ಏನು ಹೇಳಿದ್ದಾರೆ ಅಂದ್ರೆ, ನಾವು 4 ಕಂಪನಿಗಳು ಕೂಡಿಕೊಂಡು ಈ ಪತ್ತೆ ಹಚ್ಚುವಿಕೆಯ ಖರ್ಚು ಆಗುವುದರ ಬಗ್ಗೆ ಏನು ಮಾತುಕತೆ ಆಗಿತ್ತು ಅದನ್ನು ಕೂಡ ನಾವು ಶೇರ್ ಮಾಡುವುದಿಲ್ಲ. ONGCಗೆ ಇದರ ಎಲ್ಲ ಭಾರವನ್ನು ಸ್ವತಃ ಎತ್ತಿಕೊಳ್ಳಬೇಕಾಗ್ತದೆ, ನಮ್ಮ ಭಾಗದ ಹಣವನ್ನು ನಾವು ಕೊಡುವುದಿಲ್ಲ. ಅಷ್ಟೇ ಅಲ್ಲದೆ ಇವರು ಹಣನೂ ಕೊಡಲಿಲ್ಲ, ಪತ್ತೆ ಹಚ್ಚುವುದನ್ನ ಮಧ್ಯದಲ್ಲೇ ಬಿಟ್ಟು ಓಡಿ ಹೋಗಿದ್ದಾರೆ. ಇಷ್ಟೆಲ್ಲ ಆಗಿದ್ದರೂ ಇದನ್ನ ಹೊರತು ಭಾರತದ ಕಂಪನಿ ONGC ಮೇಲೆ ಆರೋಪವನ್ನು ಸಹ ಹೂಡಿದರು. ಅದು ಏನಂದ್ರೆ, ಈ ಕಂಪನಿ ಪ್ರೊಫೆಷನಲ್ ಇಲ್ಲ, ಇದಕ್ಕೆ ಎಲ್ಲಿ ಹೇಗೆ ಪತ್ತೆ ಮಾಡಬೇಕೆನ್ನುವುದು ಸರಿಯಾಗಿ ಗೊತ್ತಿಲ್ಲ, ಇಂಥದ್ರಲ್ಲಿ ಇವರ ಜೊತೆ ನಾವು ಕೆಲಸವನ್ನ ಮಾಡುವುದಿಲ್ಲ ಅಂತ.
ಅಂದ್ರೆ ಇವರು ನಮ್ಮ ಹಣವನ್ನ ತಗೊಂಡು ಹೋದ್ರು, ನಮ್ಮನ್ನ ಮೋಸ ಮಾಡಿದ್ರು, ಅದ್ರ ಜೊತೆಗೆ ನಮಗೆ ಜಗತ್ತಿನಲ್ಲಿ ಅವಮಾನವನ್ನು ಮಾಡುವ ಪ್ರಯತ್ನವನ್ನ ಮಾಡಿದರು. ಆದ್ದರಿಂದಲೇ ಈ ವಿಷಯ ONGC ಹಾಗೂ ಭಾರತ ಸರ್ಕಾರಕ್ಕೆ ಸಹಿಸಿಕೊಳ್ಳಕ್ಕೆ ಆಗಲಿಲ್ಲ. ಅದಕ್ಕಾಗಿಯೇ ಈಗಿಂದ 10 ವರ್ಷಗಳ ಮುಂಚೆ 2013-14ರಲ್ಲಿ ಭಾರತದ ಕಂಪನಿ ONGC ಈ 3 ಕಂಪನಿಗಳ ವಿರುದ್ಧ ಆರ್ಬಿಟ್ರೇಷನ್ ಲಾಂಚ್ ಮಾಡಿದರು. ಅಂದ್ರೆ ಇಂಟರ್ನ್ಯಾಷನಲ್ ಕೋರ್ಟ್ ಅಲ್ಲಿ ಹೋಗಿ ಈ ಕಂಪನಿಗಳ ವಿರುದ್ಧ ಮೊಕದ್ದಮೆಯನ್ನು ಹೂಡಿದರು. ಅದು ಏನಂದ್ರೆ ಇವರು ಕೇವಲ ನಮ್ಮ ಹಣವನ್ನ ತಗೊಳ್ಳುವುದಲ್ಲದೆ ಜಗತ್ತಿನಲ್ಲಿ ನಮ್ಮ ಪ್ರತಿಷ್ಠೆಯನ್ನ ಹಾಳು ಮಾಡುವುದಕ್ಕೂ ಪ್ರಯತ್ನವನ್ನ ಮಾಡಿದೆ ಅಂತ. ಈಗ 2014ರಿಂದ 2016ರ ಮಧ್ಯದಲ್ಲಿ ಈ ಎಲ್ಲಾ ಕೇಸುಗಳನ್ನ ಈ 3 ಕಂಪನಿಗಳ ಮೇಲೆ ಕೊಡಲಾಗಿತ್ತು. ಕಳೆದ 10 ವರ್ಷಗಳಿಂದ ಅವಾಗಿಂದಲೂ ಈ ಕೇಸ್ ನಡೀತಾನೆ ಬರ್ತಾ ಇದ್ದವು. ಹಾಗೂ ಇದನ್ನ ತಿಳ್ಕೊಂಡು ನೀವು ಖುಷಿ ಪಡಬಹುದು, ಈಗ ಈ ಕೇಸ್ ಕೊನೆಗೊಂಡಿದೆ. ಯಾಕಂದ್ರೆ ಕೋರ್ಟ್ ಎಲ್ಲವುದನ್ನ ಭಾರತದ ಪಕ್ಷದಲ್ಲಿ ಅನ್ಅನಿಮಸ್ ರೀತಿಯಲ್ಲೇ, ಅಂದ್ರೆ ಒಮ್ಮತವಾಗಿ ಭಾರತದ ಪಕ್ಷದಲ್ಲೇ ತನ್ನ ವರ್ಡಿಕ್ಟ್ ಅನ್ನ ಕೊಟ್ಟಿದೆ. ಹಾಗೂ ಈ 3 ಕಂಪನಿಗಳಿಗೆ ತಪ್ಪು ಸರಿ ಅಂತ ಹೇಳುವುದಷ್ಟೇ ಅಲ್ಲದೆ ಈ 3 ಕಂಪನಿಗಳಿಗೆ ಭಾರತಕ್ಕೆ ಬಹಳ ದೊಡ್ಡ ಪ್ರಮಾಣದ ಪರಿಹಾರವನ್ನ ಕೊಡುವುದಕ್ಕೆ ಆದೇಶವನ್ನ ಕೊಟ್ಟಿದೆ. ಹಾಗಾದ್ರೆ ಪರಿಹಾರ ಎಷ್ಟಿರಬಹುದು? ಸೊ ನೋಡಿ ಗೆಳೆಯರೆ, ಪೆಟ್ರೋಬ್ರಾಸ್ ಮೇಲೆ ನಾವು 50 ಬಿಲಿಯನ್ನ ಬಗ್ಗೆ ಹೇಳಿಕೊಂಡಿದ್ದೇವೆ. ಆಗ ಕೋರ್ಟು ಅವರಿಗೆ ಇಂಟ್ರೆಸ್ಟ್ ಅಂದ್ರೆ ಬಡ್ಡಿನೂ ಕೂಡ ಕೊಡುವುದಾಗಿ ಹೇಳಿದೆ. ಇಂಥದ್ರಲ್ಲಿ ಅವರು ಕೇವಲ 50 ಮಿಲಿಯನ್ ಇಂದ ಕೆಲಸ ನಡೆಯುವುದಿಲ್ಲ, ನಿಮಗೆ ಭಾರತಕ್ಕೆ 60 ಮಿಲಿಯನ್ನ ಕೊಡಬೇಕಾಗ್ತದೆ ಅಂತ ಆದೇಶ ಮಾಡಿದೆ. ಅದೇ ಇಟಲಿಯ ENI ಬಗ್ಗೆ ಹೇಳೋದಾದ್ರೆ ಅದಕ್ಕೆ ನಾವು 20 ಮಿಲಿಯನ್ ಹೇಳಿದ್ದೇವೆ. ಈಗ ಅದು ಬಡ್ಡಿಯೊಂದಿಗೆ ನಮ್ಮ ಕಂಪನಿ ONGCಗೆ $33 ಮಿಲಿಯನ್ ಕೊಡಲಿದೆ. ಹಾಗೆಯೇ ನಾರ್ವೆ ಕಂಪನಿಯ ಪ್ಯೂರ್ ಬಗ್ಗೆ ಹೇಳೋದಾದ್ರೆ ಅದಕ್ಕೆ $20 ಮಿಲಿಯನ್ ಪೇ ಮಾಡಬೇಕಾಗ್ತದೆ. ಓವರ್ ಆಲ್ ಭಾರತದ ರೂಪಾಯಿಯಲ್ಲಿ ನಾನು ಹೇಳೋದಾದ್ರೆ ಇವರು 1,000 ರೂಪಾಯಿಗಿಂತಲೂ ಹೆಚ್ಚಿನದು ಅಮೌಂಟ್ ಕೊಡಲಿದ್ದಾರೆ. ಅಷ್ಟೇ ಅಲ್ಲದೆ ಈ ಕೇಸ್ನ ಪರಿಣಾಮದಿಂದಾಗಿ ಈ 3 ಕಂಪನಿಗಳ ಪ್ರತಿಷ್ಠೆ ಏನು ಇದೆ ಅದನ್ನು ಕೂಡ ಬಿದ್ದಿದೆ. ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ಲಿ ಮೆಸೇಜ್ ಏನು ಹೋಗಿದೆ ಅಂದ್ರೆ ಈ ಕಂಪನಿಗಳು ಮೋಸ ಮಾಡ್ತವೆ ಅಂತ. ಅಂದ್ರೆ ಹೇಗೆ ಇವರು ಭಾರತದೊಂದಿಗೆ ಮಾಡಿದರು. ಆದರೆ ವಿಷಯ ಇಲ್ಲಿಗಷ್ಟೇ ಸೀಮಿತವಾಗಿಲ್ಲ. ಆಕ್ಚುಲಿ ಈ 3 ಕಂಪನಿಗಳು ನಮ್ಮ ದೇಶವನ್ನ 2011ರಲ್ಲಿ ಬಿಟ್ಟು ಓಡಿ ಹೋಗಿದ್ದವು. ಯಾಕಂದ್ರೆ ಇವರಿಗೆ ಏನು ಅನಿಸಿತು ಅಂತಂದ್ರೆ ಭಾರತದ ಯಾವುದೇ ಒಂದು ಬ್ಲಾಕ್ ಅಲ್ಲಿ ಒಂದು ಹನಿ ತೈಲವೂ ಇಲ್ಲ ಅಂತ. ಆದ್ರೆ ONGCಯು ನಿರಂತರವಾಗಿ ಪತ್ತೆ ಹಚ್ಚುವುದರಲ್ಲೇ ಇತ್ತು. ಹಾಗೇನೆ ಇದನ್ನ ತಿಳ್ಕೊಂಡು ನಿಮ್ಗೆ ಖುಷಿನೂ ಆಗ್ಬಹುದು. ಈ ಕೇಸ್ನ ಮಧ್ಯದಲ್ಲಿ ONGCಗೆ ಕೃಷ್ಣಾ ಗೋದಾವರಿ ಬೇಸಿನ್ ಏನಿದೆ ಅಲ್ಲಿ ಕಚ್ಚಾ ತೈಲವು ಸಿಕ್ಕಿದೆ. ಈಗ ಅದನ್ನ ತೆಗೆಯುವುದನ್ನ ಪ್ರಾರಂಭ ಮಾಡಿದ್ದೇವೆ. ಇದನ್ನ ಹೊರತು ಮಹಾನದಿ ಬೇಸಿನ್ ಅದರಲ್ಲಿ ಕೂಡ ನಮಗೆ ತೈಲವು ಸಿಕ್ಕಿದೆ. ಇದರ ಬಗ್ಗೆ ಒಂದು ಡೀಟೇಲ್ ಆಗಿರುವಂತಹ ವಿಡಿಯೋ ಆಲ್ರೆಡಿ ನಿಮಗೆ ತಿಳಿಸಿದ್ದೇನೆ. ಈಗ ಇದರ ಒಂದು ಸೆಸ್ಮಿಕ್ ಸರ್ವೆಯನ್ನು ಮಾಡಲಾಗುತ್ತಿದೆ. ಆದಷ್ಟು ಬೇಗ ಅಲ್ಲಿಂದಲೂ ಕೂಡ ತೈಲವನ್ನ ಹೊರತೆಗೆಯುವುದನ್ನ ಶುರು ಮಾಡಲಿದ್ದೇವೆ. ಇದನ್ನ ಹೊರತು ನಮಗಲ್ಲಿ ಗ್ಯಾಸ್ನ ನಿಕ್ಷೇಪಗಳು ಕೂಡ ಸಿಕ್ಕಿದೆ. ಅಂದ್ರೆ ಈ 3 ಕಂಪನಿಗಳು ಭಾರತದಲ್ಲಿರುವಂತಹ ತೈಲದಿಂದಲೂ ಗ್ಯಾಸ್ದಿಂದಲೂ ಕೂಡ ತಮ್ಮ ಕೈಯನ್ನ ತೊಳೆದುಕೊಂಡಿದೆ ಹಾಗೂ ತಮ್ಮ ಮಾನವನ್ನ ಕಳೆದುಕೊಂಡಿದ್ದಾರೆ. ಹಾಗೇನೆ ಇವರು ಭಾರತಕ್ಕೆ ದೊಡ್ಡ ಪರಿಹಾರವನ್ನು ಕೂಡ ಇವರು ಕೊಡಲಿದ್ದಾರೆ. ಆದಾಗ್ಯೂ ನಿಮ್ಮಲ್ಲಿ ಕೆಲವರು ಹೇಳ್ಬೋದು, ಇವುಗಳು ಇಂಟರ್ನ್ಯಾಷನಲ್ ಕಂಪನಿ ಇವೆ, ಯಾರಿಗೊತ್ತು ಇವರು ಕೋರ್ಟ್ನ ಆದೇಶವನ್ನ ಪಾಲಿಸ್ತಾರೆ ಅಥವಾ ನಿರಾಕರಿಸುತ್ತಾರೆ. ಆದ್ದರಿಂದ ಗೆಳೆಯರೆ, ನಿಮ್ಗೆ ಹೇಳೋದು ಏನಂದ್ರೆ ಇದಕ್ಕಾಗಿಯೇ ಭಾರತವು ಮೊದಲೇ ಇದರ ಒಂದು ವ್ಯವಸ್ಥೆಯನ್ನ ಮಾಡಿತ್ತು. ಭಾರತದ ಕೋರ್ಟಲ್ಲಿ ಕೇವಲ ಪ್ಯೂರ್ನ ವಿರುದ್ಧ ಒಂದು ಮೊಕದ್ದಮೆಯನ್ನು ಮಾಡಲಾಗಿತ್ತು. ಉಳಿದದ್ದೆಲ್ಲವನ್ನ ನಾವು ವಿದೇಶಿ ಕೋರ್ಟಲ್ಲಿ ಅಂದ್ರೆ ಲಂಡನ್ ಹಾಗೂ ನ್ಯೂಯಾರ್ಕ್ನ ಕೋರ್ಟಲ್ಲಿ ಮಾಡಿದ್ದೇವೆ.
ಅದಕ್ಕಾಗಿ ಈ ಕಂಪನಿಗಳು ನಿರಾಕರಿಸುವುದಿಲ್ಲ. ಒಂದ್ ವೇಳೆ ಇವರು ಕೋರ್ಟ್ನ ಆದೇಶವನ್ನ ಕೇಳಿಲ್ಲ ಅಂದ್ರೆ, ಭಾರತಕ್ಕೆ ಪರಿಹಾರ ಕೊಡುವುದಕ್ಕೆ ನಿರಾಕರಿಸಿದ್ರೆ ಆಗ ಇದಕ್ಕೆ ಬಂಧಿಸುವ ನಿರ್ಧಾರವಾಗಿದೆ. ಅದಕ್ಕಾಗಿ ಈ ಕಂಪನಿಗಳ ಇಂಟರ್ನ್ಯಾಷನಲ್ ಅಸೆಟ್ಗಳೇನಿವೆ ಅದನ್ನ ಮಾರಲಾಗುವುದು. ಹೌದು ಗೆಳೆಯರೆ, ಮೊದಲಿಗೆ ಅದನ್ನ ಸೀಲ್ ಮಾಡಲಾಗುವುದು, ನಂತರ ಅದನ್ನ ಹರಾಜು ಮಾಡಲಾಗುವುದು. ಅದರಿಂದ ಏನ್ ಅಮೌಂಟ್ ಬರ್ತದೆ ಅದನ್ನ ಭಾರತದ ONGCಗೆ ಪರಿಹಾರದ ಮೂಲಕ ಕೊಡಲಾಗುವುದು. ಅಂದ್ರೆ ಈಗ ಈ ಕಂಪನಿಗಳು ಓಡಿ ಹೋಗುವುದಕ್ಕೆ ಪ್ರಯತ್ನವನ್ನ ಮಾಡುವುದಿಲ್ಲ. ಒಂದ್ ವೇಳೆ ಓಡಿ ಹೋಗುವ ಪ್ರಯತ್ನವನ್ನ ಮಾಡಿದ್ರೆ ಡಬಲ್ ನಷ್ಟವನ್ನ ಅನುಭವಿಸುತ್ತವೆ. ಆದಾಗ್ಯೂ ಈ ವಿಷಯದ ಬಗ್ಗೆ ಮುಂದೆ ಯಾವುದೇ ಒಂದು ಅಪ್ಡೇಟ್ ಬಂದ್ರೆ ನಿಮಗೆ ತಕ್ಷಣ ತಿಳಿಸುವುದಕ್ಕೆ ಪ್ರಯತ್ನವನ್ನ ಮಾಡ್ತೇನೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.